ಮನ್ಯಾಗ ನೋಡಿದ್ರ ಒಂದ್ ಹನಿ ನೀರಿಲ್ಲ. ಇಂತ ಊರೂರು ಬಿಸ್ಲಾಗ ತಗೊಂಡ್ ಬಂದ್ ಗುಡಿಸಲ್ದಾಗ ಇಟ್ಟಾನ ನನ್ನ. ಎಲ್ಲಿ ಹೋಗ್ಯಾನ ಏನ್ ಏನ್ ಹೇಳಿದ್ರ ನೀರ್ ತುಂಬ್ಕೊಂಡ್ ಬಾ ಅಂದ್ರ ಎಣ್ಣಿ ತುಂಬ್ಕೊಂಡ್ ಬಂದಿರ್ತತಿ. ಸಾಕಟ್ ಸಾಲ ಮಾಡಿದ್ರ ತುಂಬಾ ಎಣ್ಣಿ ತುಂಬ್ಕೊಂಡ್ ಬಂದಿರ್ತತಿ. ನೀರ್ ಅಂತ ಹೇಳಿದ್ರ ಎಲ್ಲಿ ಹೋಗೈತೆ ಏನ ಈ ಮರಗುಳಿ ಗಂಡ? ಮರ್ತ್ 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 ನನ್ನ ಈ ಒಂದ್ ತಾಸ್ ಬಿಟ್ಟು ಕೇರಿ ನೀನ ಯಾರಂತ ಹೇಳ್ತತ್ ನನಗ. ಎಲ್ಲೈತಿ ಎಲ್ಲದಿ ಬಸ್ಯಾ ಹೆಸರುಗೊಂಡು ಒದ್ರಿ ಮತ್ತ ಅವಂಗೆ ಎಲ್ಲಾ ಬುಡ್ಕ ಬೆಂಕಿ ಹಚ್ಚಂಗ ಆಕತಿ. ಎಲ್ಲದಿ ಮಾಮ? ಏ ಮಾಮ,
ಅಲ್ಲ, ಈಕಿ ಬಸ್ಸಿ ಅನ್ನತ್ತಳಲ್ಲ, ಹೊಲ್ದಾಗಿನ ಕೆಲಸ ನಾನು ಮಾಡಕ್ ಬಿಡುವಾಳಿಕೆ ಮಾಡಂತಂತಂದ್ರೆ ಏನಿಲ್ಲ, ತನಗೂ ಮಾಡಕ್ ಆಗುದು.
ಯವ್ವ ಯವ್ವ ಯವ್ವ, ಅಲ್ಲಿ ಹೋಗಿ ಗಿಡಕ್ ಎಲಡಿಕೆ ಹಾಕೊಂಡ್ ನಿಂತತ್ ನೋಡ್. ಇಲ್ಲಿ ಆ ಮಾಡ್ಕೊಂಡ್ ಬಾಯಿ ತಕ್ಕೊಂಡ್ ನೀರಿಗ್ ನಿಂತೇನ್ ನಾನ. ನಾನ ಕುಡಿದ್ ಬರ್ತೇನ್ ಹೋಗಿ. ಎಲಡಿಕೆ ಹಾಕೊಂಡ್ ಅದೊಂದ್ ತಿಕ್ಕೋದ್ ಈ ನಮ್ನಿ ತಿಕ್ಕೊಂತ ನಿಂತ್ ಬಿಡ್ತಂದ್ರ ಏನು ಬೇಡ ಬೇಡ. ಏನ್ ಮಾಡಾಕತ್ತಿ ಅಲ್ಲಿ ಹೋಗಿ? ಓಯ್, ನನಗ್ ಬಸ್ಯ ಅಂದ್ರ ಅವಂಗ್ ಸಿಟ್ಟು ಬರ್ತದ ಮತ್ತ. ಮಾಮ ಏನ್ ಮಾಡಾಕತ್ತಿ ಇಲ್ಲಿ? ಅದು ತಿಕ್ಕುದ್ ಬಿಟ್ರಿ ಏನ್ ಗೊತ್ತೈತ್ ನಿನಗ?
ನಾನು ತಿಕ್ಕಾಕತ್ತಿಲ್ಲ, ನಿಂತೇನ್ ನಾನು.
ಹ
ಬಿಸಿಲು ಭಾಳ ಐತಲ್ಲ, ಮತ್ತೆ ಈಗ ತಂಪು ಅನಿಸೈತೆ, ಅದಕ್ಕೆ ಯಾಕೆ ವಟ ವಟ ಒದರ್ಕೊಂತ ಬರ್ತಿ?
ಹಾ, ನಾ ನಿನಗ್ ಏನ್ ಹೇಳಿ ಕಳ್ಸಿದ್ನಿ?
ನನಗೆ ಏನು ಹೇಳಿ ಕಳ್ಸಿದ್ ನೀನು?
ಏನ್ ಹೇಳಿ ಕಳ್ಸಿದ್ನಿ?
ಕ್ಯಾಬೇಜ್ ಗಡ್ಡಿ ಮುರಿ ಅಂತ ಅಂದಿದ್ದಿ. ಈಗ ಮುರಿಯಾಕ ಈಗ ಅದನ್ನ ತಿನ್ನಟ ಇವು ಆಗ್ಬೇಕು ಬೇಡ ಅದು.
ಅಯ್ಯೋ ಅಯ್ಯೋ, ನಾ ಯಾರ ಅನ್ನೋದರ ಗೊತ್ತೈತಿ ಇಲ್ಲಿ ನಿನಗ?
ಅಲ್ಲ, ನೀವು ಹೊಲ್ದಾವ್ರ, ನೀವು ಹೊಲ್ದವ್ರ ಅದ್ರ ಸಂಬಂಧಾಗಿ ಇಲ್ಲೇ ಬಂಗಾರ ಹೊಲ್ದವ್ರ ಬರು.
ಇದ್ ಯಾರ ಹೊಲ?
ನಿಮ್ದು ಹೊಲ,
ನಮ್ದ. ನಾ ಏನ್ ಆಗ್ಬೇಕ್ ನಿನಗ?
ನೀವು ಏನಾಗ್ಬೇಕು ನಂಗೆ?
ಬಸ್ಯ ಅಂದ್ರ ಯಾರ ಇದ್ರಾಗ?
ನಾನು ಹ್ಞೂ
ನೀನ. ಮತ್ ನಾನ್ ನಿನಗ್ ನೆನಪಿಲ್ಲ. ಕರ್ಕೊಂಡ್ ಓಡಿ ಬರೋ ಮುಂದ್ ನೆನಪಿತ್ತು, ಈಗ ಮಾಡ್ಕೊಂಡಿದ್ ನೆನಪಿಲ್ಲನ?
ಹಾಂ, ನೀ ನೀ ನಾನು ಹೇಳ್ತೇನ ಅವಾಗ
ಇನ್ ಬೋಡ ಹಾಕೊಂಡ್ ಅಡ್ಡಾಡಿ ಬಿಡ್ತಾನ ನಿನ್ ಹೆಂಡ್ತಿ ನಿನ್ ಹೆಂಡ್ತಿ ಅಂತ ಹೇಳಿ ಕ್ಯಾಸ್ ಕೊಳ್ಳಾಗ.
ಇಲ್ಲ, ನೀನು ಹಂಗೆಲ್ಲ ಇದನ್ನ ಮಾಡ್ಕೋಬಾರ್ದು. ನಿನ್ಗೆ ಗೊತ್ತಾಯ್ತು ಅಂದ ಬಳಕ ನಮ್ಗೆ ಅವಾಗ ಅವಾಗ ಇದು
ಏನ ನಿಂತ್ ಇಲ್ಲೇ ನೀರ್ರ ಕುಡಿ, ಏನ್ರ ಕಡಿ ಯಾರ್ದಾರ ಮನ್ಯಾಗ ಹಿಡಿಸ್ಕೊಂಡಾರ ನೀರ್ ಕುಡಿದ್ ಬರ್ತಾನ. ನಾ ನಿನ್ ಕೂಟ್ ಇರಾಕ್ ಆಗೋದಿಲ್ಲ ನನಗೇನ್. ನೀನ ನಿಂದ್ರ ಅಲ್ಲೇ.
ಬ್ಯಾಡ ಬಾರ, ಹೋಗುವಂತೆ ಬಾ ಇಲ್ಲೇ, ನಾ ಹೇಳಾತ ನೋಡಿಲ್ಲಿ. ಏ ನಾನು ಹೋಗಿ ಬಿಡ್ತಾನೆ ಪಿಕ್ಕಿ ಕೊಡು ಗಾಡಿ. ನಿಂದ್ರ ನಿಂದ್ರ, ನಾನು
ಇದ್ರ ಕೂಟ್ ಜೀವನ ಮಾಡೋದ ಕಠಿಣ ಐತ್. ನೀರ್ ಕೊಡಂದ್ರ ತಿಕ್ಕೊಂತ ನಿಂತತ್ ನೋಡಲ್ಲಿ. ಯಾರ ನನಗ ಯಾಕಡೆ ಹೋಗ್ಯಾನ ಕಾಣವಲ್ಲ ನನ್ ಕಣ್ಣಿಗೆ. ಎಲ್ಲಿ ಹೋಗ್ಯಾನವ? ಇತ್ ನೋಡಿದ್ರ ಸಾವ್ಕಾರನ್ ಮನಿ ಐತಿ, ಇತ್ ನೋಡಿದ್ರ ನಮ್ ಮನಿ ಅಲ್ಲಿ ಐತಿ. ಎಲ್ಲಿ ಕಾಣವಲ್ಲ ನಾವ್ ಯಾಕಡೆ ಹೋಗ್ಯಾನ ನೋಡ್, ಕಾಣ್ತಾನ ನಿನಗ? ಹೋಗುದಪ್ಪ ಗೊತ್ತಾಗವಲ್ತಲ್ಲ. ಅಯ್ಯಯ್ಯೋ, ಇಲ್ಲಿ ಬರಾಕತ್ತಾನ ನೋಡ. ಎಲ್ಲಿ ಹೋಗಿದ್ದಿ ಇಷ್ಟ ಮಟ?
ಅಲ್ಲ, ನೀವ್ ಯಾರು?
ಆ ನಿನ್ ಹೆಂಡ್ತಿ ನಾನ.
ನೀವ್ ಯಾರು? ನನ್ನ ಹೆಂಡ್ತಿಯ?
ಹಾ, ನಾನ್ ನಿನ್ ಹೆಂಡ್ತಿ ಅನ್ನೋದು ಮರ್ತ ಬಿಟ್ಟೇನ?
ನನ್ನ ಹೆಂಡತಿ ನನ್ನ ಹೆಂಡತಿ ಮನ್ಯಾಗ ಅದ ಆಕಿ.
ಮನ್ಯಾಗದಾಳ?
ಹಾ.
ಮತ್ ಇದ್ ಯಾರ್ದ?
ಹಾ, ನೀವು ಯಾರು ನೀವು?
ತೋಲ ಕಾಲಾಗಿನು ಕಳಿಲ್ಲ ಅವ್ನ್ ಗೊತ್ತಾಕತಿ.
ಓ, ನೀವು ನೀ ನನ್ನ ಹೆಂಡತಿ ಮನ್ಯಾಗಿರ್ಬೇಕಲ್ಲ ನೀನ.
ಈಗ ನೆನ್ಪಿಗ್ ಬಂತನ?
ಹಾ, ಅಂದ್ರ ಸಾವ್ಕಾರ ಒಂದು ಎಮ್ಮಿ ತಗೊಂಡ ಸಂತಿಗ್ ಮಾರ್ಕೊಂಡ್ ಬಾ ಅಂತಂದಾರ ನನಗ.
ಸಂತಿಗ್ ಮಾರ್ಕೊಂಡ್ ಬಾ ಅಂದಾರ ಏನ್ ಎಮ್ಮಿಗ್ ಮೇವ್ ಹಾಕಂದಾರ ಅವ್ರ?
ಇಲ್ಲ, ಅವರು ಸಂತಿಗ್ ಮಾರ್ಕೊಂಡ ಬಾ ಅಂದಾರ ಅದನ್ನ.
ಹಾ,
ಅದಕ್ ಹೋಗಿ ಮಾರಾಕ ಅಂತ ಹೇಳಿ ಹೊಂಟಿದ್ದೀನಿ ನೋಡಿ ಈಗ ಅದನ್ನ.
ನೀ ಕರೆಕ್ಟ್ ಕೇಳ್ಕೊಂಡ್ ಇಲ್ಲೋ ಮಾರ್ಕೊಂಡ್ ಬಾ ಅಂದಾರೋ ಏನ್ ಮನಿಗಿನಿ ಕಟ್ ಅಂದಾರೋ ಅಂತ ಹೇಳಿ.
ಇಲ್ಲ, ನನ್ ಮ್ಯಾಲ್ ಭರೋಸೆ ಐತೆ ಅವ್ರಿಗೆ. ನಾ ಕೆಲ್ಸ ಮಾಡಿದಕ್ಕೆ ಯಾವತ್ತೂ ಅಲ್ಲ ಅಂದಿಲ್ಲ ಅವ್ರ.
ದಾಳ್ಕರ ಹೋಗಿ ಬರೋನ್ ನಡಿ, ಸಂತಿ ಏನ್ ಇಲ್ಲಿ ತಗೊಂಡ್ ಬರೋಣಂತ.
ಸಂತಿ ಹಂಗಾರ ಅದನ್ನ ಎಮ್ಮಿ ಮಾರಿ ಸಂತಿ ತಂದ್ಬಿಡುನಲ್ಲ ಮನಿಗೆ.
ಆ ಗೌಡುಗ್ ಏನ್ ಕೊಡ್ತೀಯ?
ಓ, ಗೌಡ್ರದನ್ನ ಅದ ನಮ್ಮದು ನಮ್ಮದೊಂದಿತ್ತಲ್ಲ ಎಮ್ಮೆ.
ಹ್ಮ್ ಅಯ್ಯೋ ದೇವ್ರೇ, ಆ ಗೌಡ ಏನ್ ಹೇಳ್ಯಾನು, ನೀ ಏನ್ ಕೇಳಿಸ್ಕೊಂಡ್ ಬಂದಿ ಅದನ್ ಹೇಳ ನನಗ್ ಮೊದ್ಲ.
ಗೌಡ ಎಮ್ಮಿ ತಗೊಂಡು ಸಂತಿಯಾಗ ಮಾರ್ಕೊಂಡ್ ಬಾ ಅಂತಂದ ನಾನು.
ನೀನ್ ಮರ್ತಿ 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 ಹುಚ್ಚ ಗೌಡ ನಿನಗ ಬೆನ್ ಹತ್ತಾನ ಮತ್ತು ಅವ.
ಈಗ ಹೆಂಗ ಅದ ಗೌಡ್ರು ಹೇಳ್ಯಾರ ಸಂತಿಗ್ ಹೋಗಿ ಬಂದ್ಬಿಡುನ್ ಬಾ ನಾವ್.
ಸಂತಿಗೆ ಹೋಗಂದ್ರ
ಹಾ, ಸಂತಿಗ್ ಹೋಗುನ್ ಬಾ.
ನಡಿ ತಡಿ ತಡಿ ತಡಿ, ನನಗ್ ಯಾಕೋ ಕನ್ಫ್ಯೂಸ್ ಅನ್ಸಾಕತ್ತತಿ.
ಹಾ ಹಾ,
ನಿನಗ್ ಸಾವ್ಕಾರ ಸಂತಿಗೆ ಹೋಗಂತ ಹೇಳ್ಯಾನ?
ಸಾವ್ಕಾರ ನನಗ ಸಂತಿಗ್ ಹೋಗನ್, ನಾನು ಎಮ್ಮಿ ತಗೊಂಡ್ ಮಾರ್ಕೆಟಿಗೆ ಹೋಗಣ ನಾನು.
ಕರೆಕ್ಟ್ ನೆನಪೈತಿ ನಿನಗ?
ಹಾ, ನೆನಪೈತಿ ನೆನಪೈತಿ ನೆನಪೈತಿ.
ನೀನು ಇಲ್ಲೇ ನಿಂದ್ರ, ಎಲ್ಲಿ ಹೋಗ್ಬೇಡ, ನಾನಾ ಸಾವ್ಕಾರ ಕಡೆ ಹೋಗಿ ಕೇಳಿ ಬರ್ತೇನೆ.
ಹಾ ಹಾ, ನೀನು ಕೇಳಿ ಬರಾಕ್ ಹೊಂಟಿ?
ಮತ್ತ ನೀ ಏನ್ ಹೇಳಿರ್ತಾನೋ ಏನು, ನಾನಾ ಯಾರಂತ ಕೇಳ್ತೀನಿ ನಾನು ಇನ್ನೊಂದ್ ಹತ್ ನಿಮಿಷ ಬಿಟ್ಟು ಬಂದ್ರ.
ಎಲ್ಲಿ ಹೋಗಿ ನೀನು ನನ್ ಹೆಂಡತಿ ಕೇಳ್ಕೊಂಡ ನಾ ಎಲ್ಲ ಕೇಳೇನು ಬಾ ಸಾವ್ಕಾರ ಅಂತ, ನೀ ಯಾಕೆ ಕೇಳಾಕ್ ಹೋಗ್ತಿ?
ಇಲ್ಲೇ ನಿಂದ್ರ ನೀನ,
ಲಗುನ ಬಾ ಹಂಗಾರ.
ಲಘು ಬರ್ತೇನೆ ತಗೊಂಡ್ ನಿಂದ್ರ.
ಅಲ್ಲ, ಈ ಹೆಣ್ಮಗಳು ಯಾಕೆ ಆ ಕಡೆ ಯಾಕೆ ಹೋದಳಿಕಿ, ಈ ಕಡೆ ಬರೋದ್ ಬಿಟ್ಟ?
ಇವ
ಹಾ, ಏನ್ ಸಾವ್ಕಾರನ ಏನೋ ಕೇಳ್ಕೊಂಬರಾಕ್ ಹೋಕ್ಕೇನ ಅಂತೇಳಿ ಈ ಹೆಣ್ಮಗಳು ಇತ್ತು ಹೋದಳ. ಈಗ ನಾನು ಇತ್ತು ಹೋಗ್ಲಿ ಏನ್ ಇತ್ತು ಹೋಗ್ಬೇಕು ಏನ್ ಇಲ್ಲೇ ನಿಂದಿರ್ಬೇಕು ಅನ್ನೋದ ಗೊತ್ತಾಗವಲ್ಲಲ್ಲ ನನಗ. ಇಲ್ಲ, ಆದಷ್ಟಾಗ್ಲಿ ಹಿಂಗ ನೀನು ಹೋಗುನು, ಬರ್ತಾಳ ಅಕ್ಕಿ.
ಅಲ್ಲಿ ಮಠ ಹೋಗಿ ಬರೋನ್ ಬಾ ಸಾವ್ಕಾರನ್ ಮನಿ ಮಠ. ಸಾವ್ಕಾರಿ ಸಾವ್ಕಾರಿ, ಏನ್ ಇವ ಇವ್ ಸಾವ್ಕಾರ ಒಳಗ ಹೊಕ್ಕೊಂಡ್ ಕುಂತಾನ?
ನೀ ನಮ್ಮ ಮಂದಿನ ಹೆಂಡ್ತಲ್ವ?
ಹೌದ್ರಿ, ಮಂಜನ್ ಹೆಂಡ್ತಿ ನಾನ. ನಮಸ್ಕಾರ ರೀ.
ನಮಸ್ಕಾರ, ಹೇಳಿ ಏನಾಗಬೇಕಿತ್ತು?
ಏನಿಲ್ರಿ, ನಾವ ಒಂದಿಟ್ ಪ್ಯಾಟಿಗ್ ಹೊಂಟಿದ್ದೀವ್ರಿ, ಸಂತಿ ಮಾಡ್ಕೊಂಡ್ ಬಂದ್ರ ಆತ ಅಂತ ಹೇಳಿ.
ಹ್ಮ್
ಮತ್ ಏನ್ ಹೇಳಿದ್ರಿ ನನ್ ಗಂಡನ್ ಮುಟ್ಟಕ್ ನೀವ?
ಅವಂಗ ಊಟ ಮಾಡಿ ಎಮ್ಮಿ ಹೊಲ್ದಾಗ ಕಟ್ಟಿ ಬಾ ಅಂತ ಹೇಳಿ ಎಲ್ಲಿ ಹೋದವ?
ಅಯ್ಯೋ ಅಯ್ಯೋ ಶಿವನೇ, ಎಮ್ಮಿ ಹೊಲ್ದಾಗ ಕಟ್ಟಿ ಬಾ ಅಂತ ಹೇಳ್ಯಾನ? ಎಮ್ಮಿ ಹೊಲ್ದಾಗ ಕಟ್ಟಿ ಬಾ ಅಂತ ಹೇಳಿದ್ರಿ?
ಹ್ಞೂ, ಊಟ ಮಾಡು.
ಹಾ ರೀ,
ಊಟ ಮಾಡಿ ಆದ್ಮೇಲೆ ಎಮ್ಮಿ ಹೊಲ್ದಾಗ ಕಟ್ಟಿ ಬಾಪ ಮಂಜ ಅಂತ ಹೇಳಿ ಅವನ.
ಎಮ್ಮಿ ಹೊಲ್ದಾಗ ಕಟ್ಟಿ ಬಾ ಅಂತ ನೀವ್ ಹೇಳಿರಿ, ಮತ್ ಹೋಗಿ ಪ್ಯಾಟಿಗ್ ಹೋಗಿ ಮಾರ್ಕೊಂಡ್ ಬಾ ಅಂತ ಹೇಳಿರ ಅಂತ ಹೇಳಿರ ಅನಾತಾನಲ್ರಿ ಅವ.
ಹೂವ ಪ್ಯಾಟ್ಯಾ ಮಾರ್ಕೊಂಡ್ ಬರಕ್ ಹೊಂಟಾನು.
ಮತ್ ಪ್ಯಾಟಿಗ್ ಮಾರ್ಕೊಂಡ್ ಬರಾಕ್ ಬಿಚ್ಕೊಂಡ್ ಹೊಂಟಾನ್ ನೋಡ್ರಿ ಅಲ್ಲಿ.
ಯವ್ವ, ನಾ ಈ ವಿಷಯ ನನ್ನ ಹೆಂಡತಿ ಗೊತ್ತಾತಂದ್ರ ಇಬ್ಬರನ್ ಕೂಡ ಬಿಡಿತಾಳಕ್ಕೆ.
ನೀವು ಚಲೋ ಅದಿರಿ. ಚ ಇನ್ನೊಬ್ಬ ಅದಾನ, ಅವನ್ ಮುಂದಾರ ಹೇಳ್ಬೇಕ್ರಿ. ಇದು ನನ್ ಮಗ್ ಮರಗೂಳಿ ನನ್ ಗಂಡನ್ ಮುಂದ ಹೇಳ್ತೀರಿ ನೀವು ಬರೇನು.
ಏ ಇಲ್ವಾ, ಅವ್ನು ಲೇಟ್ ಮಾಡಿ ಬಂದಿದ್ದಲ್ಲ, ಮೇವ್ ತೊಂಬ ಆಗಲೇ ಅವಂಗ ಕಟ್ಟಿಗೆ ತಂದಾನ ಹೋಗಿ.
ಹಾ ರೀ. ಕಟ್ಗಿ ತಂದಾನ. ಏನ್ ಮಾಡೋದ್ ಬಿಡ್ರಿಪ್ಪ, ಎಲ್ಲಾ ನೀವ ಹೊಟ್ಟೆ ಹಾಕೋರಿ, ನಿಮ್ಲಿಂದ ನಮ್ದು ಹೊಟ್ಟಿ ಪಾಡ್ ನಡಿತೈತ್ರಿ. ಈಗ ಇಂತಾವ್ ಅದಾನ್ ನೋಡ್ರಿ, ಅವ್ ಬರೇ ಮರುಗಡಿ ಮರುಗಡಿ. ಈಗ ಹೇಳಿದ್ ನನಗ ಈಗ ಬರಾತನ್ ಯಾರ ಅಂತ ಕೇಳ್ತಾನ್ರಿ.
ಛೇ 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 ಛೇ. ಅವ ಒಬ್ಬ ಆಳ ಎಲ್ಲಾ ಕೆಲ್ಸ ಮುಗಿಸಿ ಮನಿಗ್ ಹೋದಾಗ ಪಗಾರ ಇಸ್ಕೊಂಡ.
ಮನಿಗ್ ಹೋದ್ನನ್ರಿ.
ಹ್ಮ್.
ಈಗ ಅವಂದು ಅಷ್ಟ್ ಕೊಟ್ಟ ಬಿಡ್ರಿ, ನಾವು ಹೋಗಿ ಬಿಡ್ತೇವ್. ಹಂಗಂದ್ರ ಪಗಾರ ಸಂತಿಗ್ ಹೊಂಟಿದ್ವಿ.
ಯವ್ವ, ಮತ್ ಎಮ್ಮಿ ಸಂತ್ಯಾ ಮಾರ್ಕೊಂಬರಕ್ ಹೊಂಟಾನಂತ ಅವ.
ಹೋಗಿ ಮಾರಿದ ಏನ್ ಮಾಡಿದ್ದ ಕಾಣವಲ್ ನೋಡ್ರಿ, ಇಲ್ಲೇ ನಿಂದ್ರಿಸಿ ಬಂದಿದ್ನಿ ಅವನ.
ಅವ್ವ, ಎಮ್ಮಿನೂ ಕಾಣವಲ್ತಲ್ಲ ಅದು.
ಏನ್ ಮಾಡುದ್ ತಗೋರಿ, ಹಂಗಂದ್ರ ಹೇಳ್ ಕಳಸ್ತಂತಡ್ರಿ ನಾವ್ ಹೊಳ್ಳಿ ಕ್ಯಾಸ್ ನಿಮ್ ಕಡೆ.
ಹೋಗುವ ಹೊಳ್ ಕಳ್ಸೋನ್ ಪಟ್ಟ.
ಏನಿಲ್ಲ ನಿಮ್ಮ ಅಪ್ಪ ಇವ ಎಲ್ಲಿ ಹೋದ್ಲಲ್ಲ ನಿಮ್ಮ ಅಪ್ಪ, ಇಲ್ಲೇ ನಿಂದ್ರಿಸಿದ್ದೀವಲ್ಲ, ಮತ್ ಏನ್ ನೆನಪ್ ಮಾಡ್ಕೊಂಡ್ ಹೋದ್ ನಾವ. ಅಯ್ಯೋ ದೇವ್ರ, ಇಂತದನ್ನ ಕಟ್ಕೊಂಡು ರಗಳಾಗಿ ಹೋದ್ ನನಗ. ಇಲ್ಲೇ ನಿಂದ್ರಂದ್ರ ಎಲ್ಲಿ ಹೋಗೈತಿ? ಆ ಸೌಕಾರ ನೋಡಿದ್ರ ಎಮ್ಮಿ ಹೊಲ್ದಾಗ ಕಟ್ಟಿ ಬಾ ಅಂತ ಹೇಳ್ಯಾನಂತ. ಇವ್ ನೋಡಿದ್ರ ಮಾರಾಕ ಬಿಚ್ಕೊಂಡ್ ಹೋಗ್ತೇನಿ ಅಂತಾನ. ಇಂತವನ್ ಕೂಟ್ ಹೆಂಗ್ ಮಾಡೋದ್ ಜೀವನ ಹೇಳ್ ನೀನ. ಹಾ, ನೀನ್ ಏನ್ ಮುಂದ್ ಬರುದಿಲ್ಲ. ಹ್ಞೂ ಹ್ಞೂ ಅನ್ನೋದ್ ಒಂದ ಗೊರ್ತ. ಎಲ್ಲಿ ಹೋದ್ ನೋಡ್ ಹುಡ್ಕ್ಯಾಡ, ಮುಂಜಾನಿಂದ ಸಂಜೆ ಮಟ ಹುಡ್ಕ್ಯಾಡದ ಹುಡ್ಕ್ಯಾಡದ ಅವ್ನ್ ಬರೇನ.
ಅಲ್ಲ, ನಮ್ಮ ಸಾವ್ಕಾರ ಎಮ್ಮಿ ಮಾರ್ಕೊಂಡ್ ಬಾ ಅಂತೇಳಿ ಕಳ್ಸಿದ್ರ, ಕಳ್ಸಿರ್ ಪ್ಯಾಟ್ಯಾಗ ಹತ್ತು ಸಾವಿರ ರೂಪಾಯಿ ಹೇಳಿದವ ನನಗೆ. ನಾ ಹತ್ತು ಸಾವಿರಕ್ಕಿಂತ ನಾನು ಆರು ಸಾವಿರಕ್ಕೆ ಮಾರಿ ಬಂದೆ. ನಾನು ನಮ್ಮ ಸಾವ್ಕಾರಿಗೆ ಇನ್ನೂ ನನ್ನ ಹೆಚ್ಚಿಗೆ ರೊಕ್ಕ ತೊಗೊಂಬಂದು ಕೊಟ್ಟೇನಿ ನಾನು. ಆದಷ್ಟು ನಮ್ಮ ಸಾವ್ಕಾರಿಗೆ ರೊಕ್ಕ ಕೊಡೋನು ಇದನ್ನು.
ಇಲ್ಲೇ ಕುಂತಾನೆಪ್ಪ, ಮತ್ತೆ ಕ್ಯಾಬೇಜ್ ಕಾಯ್ಬೇಕಲ್ಲ ಮಂದಿ ಮುರ್ಕೊಂಡ್ ಹೋಕಾರ ಅಂತೇಳಿ ಕುಂತೇನ್ ನೋಡ್ದ.
ಇಲ್ಲೇ ಹಂಗ ಹಾ ಮತ್ತೆ ಇವ ಮುರ್ಕೊಂಡು ನನ್ನ ಹೋಗಿದಾರ ಇಲ್ಲೇ ಒಟ್ಟು ಹೊಲ ಚಂದ ಮಟ್ಟ ಕುಂತ್ ಬಿಡುದು ನಯವ ಇಲ್ಲೇ.
ಮತ್ ಏನ್ ಮಾಡ್ಲಿಪ್ಪ, ಹಾಕೊಂತ ಕುಂತ್ರ ಆತಂತ ಕುಂತೇನ್ ನಾನು.
ಯಾವ ಊಟಕ್ಕಾರ ಕಟ್ಕೊಂಡ್ ಬಂದಿ ಇಲ್ಲ ಬೇ?
ಏನ್ ತಂದಿಲ್ಲಪ್ಪ, ನಾ ಹಂಗ ಬಂದೇನ್, ಮುಂಜಾನ್ಯಾಗ ಬಂದೇನ್ ನೋಡ.
ಮುಂಜಾಲಾಗ ಬಂದಿ ಯಾವ ಮತ್ ನೀನಾರು ಊಟ ಮಾಡಿದಿಲ್ಲ ಬೇ?
ಹ್ಮ್ ಏನಿಲ್ಲ, ಊಟ ಇಲ್ಲ ಏನಿಲ್ಲ, ಹೋಗೋಣ ನಡಿ ಅತ್ತ ಮನಿಗ್ ಹೋಗೋಣಪ್ಪ. ಏನ್
ಹಾ ಬಾ ಹಂಗಾರ ಯವ್ವ, ಅಲ್ಲೇ ಮನ್ಯಾಗ ಹೋಗಿ ಊಟ ಮಾಡ್ಕೊಂಡ ಹೊಳ್ಳಿ ಬಂದ್ರ ಆತಂತ ಬಾ, ಅದಕ್ಕೇನ್ ಆಗುದಿಲ್ಲ ಬಾ ಯವ್ವ. ಹಾ ಯವ್ವ, ಹಂಗಾರ ಹೋಗುನ್ ಬೇ.
ಗ- ಹೋಗೋಣ ನಡಿಪ್ಪ, ಗೌಡನ್ ಕೆಲ್ಸ ಮಾಡೇ ಬಂದೇನಪ್ಪ ಎಲ್ಲ.
ಯವ್ವ ಗೌಡಂದ್ ನೋಡಿ ಬೇ ಇಲ್ಲೇಟ ನನ್ನಂತ ಆಳ ಪಡಿಯಾಕ ಗೌಡ ಪುಣ್ಯ ಮಾಡಿರ್ಬೇಕವ. ಆ
ಏನ್ ಎಲ್ಲ ಹೊರೆ ಮಾಡೇ ಬಂದಿ, ಅದಕ್ಕ ನಿನ್ ಶಬಾಷ್ ಅಂದಾನ್ ಬಿಡ ಗೌಡ.
ಹಾ ಒಟ್ಟನ ಯವ್ವ ಏನು ಬಿಡುದಿಲ್ಲ ಯವ್ವ, ಅವ ಹೇಳೋಕ್ಕಿಂತ ಮೊದ್ಲ ನನ್ನ ಗೌಡಂದ ಎಲ್ಲಾ ಕೆಲಸ ಮಾಡಿರ್ತೇನೆ ನಾನು ಅಲ್ಲಿ.
ಎಲ್ಲ ಹೊರೆ ಚಲೋ ಮಾಡಿಯಪ್ಪ, ಅಂದಲೇ ಇಟ್ಕೊಂಡ ನಿನ್ನ ಹಿಂಗೆಲ್ಲಾ ಮಾಡ್ಕೊಡುದಕ್ಕ ನಿನ್ನ.
ಹಾ ಅದೇ ಯವ್ವ, ಹಂಗಾರ ಮನಿಗೆ ಹೋಗುನ್ ನಡಿಬೇ ಇನ್ನ ಹೋಗಿ ಕ್ಯಾಸ.
ನಡಿಪ ಮನಿಗ್ ಹೋಗುನು.
ಹಾ
ಅಡ್ಗಿಲ್ಲ ಕಟ್ಕೊಂಡ್ ಬಂದಿಲ್ಲ, ನೀ ಬರ್ತೀಯ ಅಂತ ನನಗೇನ್ ಗೊತ್ತು, ಹೊಲಕ್ಕ ಆದ್ರತಂತ ಬಂದ್ ನಾನು.
ಅಲ್ಲಿ ಯವ್ವ ಕಟ್ಕೊಂಡ್ ಬರ್ಬೇಕಿಲ್ಲ ಬೇ, ಹೊಲ್ದಾಗ ಸಿಹಿ ಹತ್ತಿರ್ಕಿಲ್ಲ ರೊಟ್ಟಿ.
ಇಲ್ಲಿ ನಡಿಯಪ್ಪ, ಹೋಗೋಣ ನಡಿ, ಮನಿಗ್ ಹೋಗೋಣ.
ಹಾ ಯವ್ವ ಹುಷಾರ್ ಬಾ ಬೇ.
ಹ್ಮ್ ನಡಿಪ.
ಅಲ್ಲ, ನಾನು ಏನು ನನಗೆ ಏನು ಎಂದಿದ್ದಳು? ಹೊಲಕ್ಕೆ ಹೋಗಂದಿದ್ದಳು ಏನು ಏನು ಪ್ಯಾಟಿಗೆ ಹೋಗಂದಾಳ? ನನಗೂ ಏನು ಐದೈದು ನಿಮಿಷಕ್ಕೆ ಏನು ನೆನಪ ಇರೋದಿಲ್ಲ. ಹೊಲಕ್ಕೆ ಹೋಗಂದಾಳ ಆಕಿ, ಹೊಲಕ್ಕೆ ನಾನು ಹೋಗಿ ಬಂದ್ರ ಆತು. ಮತ್ತ್ಯಾಕೆ ಇಲ್ಲೇ ಬರ್ರಿ, ಯಾರ ಕುಂತಾರಲ್ಲ ಈ ಕಡೆ, ಇಲ್ಲೇ ಕುಂತೀರಿ ಅಲ್ರಿ?
ಮತ್ತೆ ಎಲ್ಲಿ ಕುಂದರ ನನಗ?
ಅಲ್ಲ, ಈ ಕಡೆ ಕುಂತೀರಿ ಅಲ್ರಿ?
ಮತ್ತೆ ಇಲ್ಲೇ ಕುಂತೆ, ನೆರಳು ಐತಂತ ಇಲ್ಲೇ ಕುಂತೇನಿ.
ಆರ
ನೀರ್ ತೊಗೊಂಬರ್ತಾನಂತ ಹೇಳಿ ಎಲ್ಲಿದಾವ? ಎರಡ್ ಬ್ಯಾರಲ್ ಕಾಣುವಲ್ವಲ್ಲ.
ನೀವು ಯಾರ್ರಿ?
ಹಾ, ನೀ ಯಾರಪ್ಪ ತಮ್ಮ?
ನೀವು ಯಾರು? ಇಲ್ರಿ, ನಾವು ಇಲ್ಲೇ ಹೊಲಕ್ಕೆ ಹೊಂಟಿದ್ದೀನಿ ಹೇಳ್ರಿ ನಾನು ಇಲ್ಲಿ.
ಹೊಲಕ್ ಹೊಂಟಿದ್ಯಾ?
ಹಾಂ,
ಹೋಗ್ಬಿಡು, ಯಾಕೆ ಮದ್ದಿನ ಬಿಸ್ಲಾಗ ತಡತಿ? ಹೊಲಕ್ಕ ಹೋಗ್ಬಿಡು ಸುಮ್ನ.
ಹೊಲಕ್ಕೆ ರೀ?
ಹಾ,
ಹಾಂ ರೀ, ಹಿಂಗೆ ಹಿಂಗೆ ಹೋಗ್ಬೇಕಲ್ರಿ ನಮ್ಮ ಹೊಲಕ್ಕೆ?
ನೀ ಹಿಂಗಾರ ಹೋಗು, ಹಿಂಗಾರ ಹೋಗು, ಈ ಮುಳ್ಳಿನ ಜಾಲ್ಯಾಗಾರ ಹೋಗು.
ಅಲ್ಲ, ಅಲ್ಲಿ ಹೋದ್ರೆ ಮುಳ್ಳು ಸುಮ್ಸೋದಿಲ್ಲ ರೀ ಅವ ಕಾಲಿಗೆ?
ಸುಸ್ತಾಗಿರೋ ಗೊತ್ತಿಲ್ಲ, ಏನ್ ಉಳ್ಳಾಡ್ತೀನಿ ಹೋಗಿ ಮುಳ್ಳಾಗ?
ಅದಕ್ಕೆ ಹಿಂಗೆ ಹಿಂಗೆ ಹೋಗ್ಬೇಕಲ್ರಿ, ಗಟ್ಟಿ ನೆಲ ಐತಿ ಅಲ್ರಿ?
ಹಿಂಗ ಗಟ್ಟಿ ನೆಲ ಐತಿ, ಹೋಗ್ಬಿಡು.
ಹಾಂ.
ದೇವ್ ಹೊಂಟಂಗ್ ಹೊಂಟದ್ ನೋಡ. ಇದ ನೆನಪಿನ ಶಕ್ತಿ ಅನ್ನೋದು ಹಾಳಾಗಿ ಹೋಗೈತಿ ಇದಕ್ಕ. ಇನ್ನೊಂದ್ ತಾಸಿಗೆ ಯಾರ ಅನ್ನೋದ ನೆನಪಿರುದಿಲ್ಲ. ಇಲ್ಲೇ ಕುಂತಿ ಏನ್ ಕೇಳ್ತಾನ? ಎರಡ್ ಬ್ಯಾರಲ್ ತೊಂಬರ್ತಾನ ಅಂತ ಹೇಳಿ ಹೋಗ್ಯಾನ. ಎಲ್ಲಿ ಬಿದ್ದಿತ್ ನೋಡ ಒಂದ್ ಎರಡ್ ಬ್ಯಾರಲ್. ಮುಳ್ಳಾಗ ಹೋಗಿ ಚುಸ್ತಾವು. ಒಂದ್ ಮುಳ್ ಚುಚ್ಚುದ್ ಪಚ್ಚುದ್ ಎಲ್ಲಾ ಗೊತ್ತಿರ್ತೈತಿ. ಏನ್ ಉಳ್ಳಾಡ್ತಾನ ಏನ್ ಹೋಗಿ ಅದ್ರಾಗ ಮುಳ್ಳಿನ ಕಂಟ್ಯಾಗ ಹೋತ್ ನೋಡ್ದ. ಕಣ್ಣು ಕಾಣುದಿಲ್ಲ ಬಿಡಿದ್ರು.